ಬಾಗಲಕೋಟೆ ಜಿಲ್ಲೆ ಜಿಲ್ಲಾನಗರಾಭಿವೃದ್ಧಿಕೋಶ, ತಾಲೂಕು ಆಡಳಿತ, ತಾಲೂಕು ಪಂಚಾಯತ ಹಾಗೂ ಪುರಸಭೆ ಹುನಗುಂದಿವರ ಸಹಯೋಗದಲ್ಲಿ ದಿನಾಂಕ ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಮುಂಜಾನೆ ಹನ್ನೊಂದು ಗಂಟೆಗೆ ತಾಲೂಕಾ ಆಡಳಿತ ಆವರಣ ಮತ್ತು ಕೇಂದ್ರ ಶಾಲೆ ಆವರಣ ಸೇರಿದಂತೆ ಪಟ್ಟಣದ ಶಾಲಾ ಕಾಲೇಜು ಆವರಣ, ಪುರಸಭೆ ಕಾರ್ಯಾಲಯ ಆವರಣ ಮತ್ತು ಇತರೆ ಸರ್ಕಾರಿ ಇಲಾಖಾ ಆವರಣದಲ್ಲಿ ಹುನಗುಂದ ತಾಲೂಕಾ ತಹಶೀಲ್ದಾರರಾದ ನಿಂಗಪ್ಪ ಬಿರಾದಾರರ ನೇತೃತ್ವದಲ್ಲಿ ಹಾಗೂ ಪುರಸಭೆ ಮುಖ್ಯ ಅಧಿಕಾರಿಗಳಾದ ಪಿಕೆಗುಡದಾರಿಯರ ನೇತೃತ್ವದಲ್ಲಿ ಲಕ್ಷವೃಕ್ಷ ಗಿಡ ನೆಡುವ ಅಭಿಯಾನ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮಕ್ಕೆ ಚಾಲನೆ ಪಡೆಯಿತು. ಈ ಲಕ್ಷವೃಕ್ಷ ಗಿಡ ನೆಡುವ ಅಭಿಯಾನದ ಮೂಲಾಶಯ ಎಂದರೆ ಜಾಗತಿಕವಾಗಿ ಮಾನವನು ತನ್ನ ಜೀವನ ಮೂಲಾಧಾರಕ್ಕೆಂದು ಗಿಡ ಮರಗಳ ಹನನ ಮಾಡುವುದರಿಂದ ಅರಣ್ಯನಾಶವಾಗಿ ಮಳೆಗಾಳಿ, ಜೀವಕುಲಕ್ಕೆ ಉಸಿರಾಡಲು ಬೇಕಿರುವ ಶುದ್ಧಾಮ್ಲಜನಕವು ವಿಷವರ್ತುಲವಾಗುವುದನ್ನು ತಡೆಯುವಿಕೆ ಹಾಗೂ ನದಿ, ಕೆರೆ, ಕಟ್ಟೆ, ತೊರೆ, ಹಳ್ಳಕೊಳ್ಳ, ಜಲಪಾತಗಳು ಸೇರಿದಂತೆ ಇತರೆ ಜಲಮೂಲಗಳು ಬರಿದಾಗುವುದರಿಂದ ಮತ್ತು ಹವಾಮಾನ ವೈಪರೀತ್ಯಕ್ಕೆ ಕಾರಣವಾಗುವ ನಂತರ ವಿಷಕಾರಿ ಅನಿಲ ಮತ್ತು ತ್ಯಾಜ್ಯ ಹೊರಸೂಸುವ ಅನಿಯಂತ್ರಿತ ಔದ್ಯೋಗೀಕರಣ, ರಾಸಾಯನಿಕ ಮಿಶ್ರಿತ ಪ್ಲಾಸ್ಟಿಕ್ ಬಳಕೆ, ನವೀಕರಿಸಲಾಗದ ಬರಿದಾಗುವ ಪೆಟ್ರೋಲ್, ಡೀಸೆಲ್ ಎಗ್ಗಿಲ್ಲದೆ ಬಳಕೆ, ಅತಿಹೊಗೆ ಹೊರಸೂಸುವ ವಾಹನಗಳ ದಟ್ಟಣೆ ಮತ್ತು ಶಬ್ದ ಮಾಲಿನ್ಯ, ವಿದ್ಯುದುತ್ಪಾದನೆಗೆಂದು ಅತಿಯಾದ ಕಲ್ಲಿದ್ದಲಿನ ಬಳಕೆ ಮತ್ತು ಅಣುಸ್ಥಾವರಗಳಿಂದ ವಿದ್ಯುದುತ್ಪಾದನೆಯಲ್ಲೂ ಸಹ ವಿಷಕಾರಿ ಉಷ್ಣ ಹೊಗೆಯುಗಳುವುದರಿಂದ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗಿ ಹಸಿರುಮನೆ ಪರಿಣಾಮುಂಟಾಗಿ ಜಲಕ್ಷಾಮ, ಪ್ರಾಕೃತ ವಿಕೋಪಗಳು ಸಂಭವಿಸುವುದರಿಂದ ದೇಶದ ಪ್ರತಿಯೊಬ್ಬ ವ್ಯಕ್ತಿಯು ಪರಿಸರ ಸಂರಕ್ಷಣೆಯಿಂದ ತನ್ನ ಆರೋಗ್ಯ ಮತ್ತು ಭವಿಷ್ಯದ ಪೀಳಿಗೆಗೆ ಶುಭ್ರ ಪರಿಸರವನ್ನು ನೀಡಲು ಇಂದು ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಜಿಲ್ಲಾದಾದ್ಯಂತ ಒಂದು ಲಕ್ಷ ವೃಕ್ಷ ನೆಡುವ ಗುರಿ ಹೊಂದಿದ್ದು, ಆ ಬೆನ್ನಲೆಯಲ್ಲಿ ತಹಶೀಲ್ದಾರ ನಿಂಗಪ್ಪನವರು ಹುನಗುಂದ ಪಟ್ಟಣದಾದ್ಯಂತ ಏಕಕಾಲಕ್ಕೆ ಎರಡು ಸಾವಿರದ ಇನ್ನೂರು ಗಿಡಮರಗಳನ್ನು ನೆಟ್ಟು ಚಾಚುತಪ್ಪದೇ ಸಾರ್ವಜನಿಕರು ಪರಿಸರ ಸಂರಕ್ಷಣೆ, ಪ್ರಾಕೃತಿಯ ಸಮತೋಲನ ಕಾಪಾಡಲು ಮುಂದಾಗಬೇಕೆಂದು ಕರೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕಾ ಆಡಳಿತ ಸಿಬ್ಬಂದಿ ವರ್ಗ, ಶಾಲಾವರಣದಲ್ಲಿ ಶಿಕ್ಷಕರ ವೃಂದ ಮತ್ತು ವಿದ್ಯಾರ್ಥಿಗಳು ಹಾಗೂ ಪುರಸಭೆಯ ಆವರಣದಲ್ಲಿ ಪುರಸಭೆ ಸಿಬ್ಬಂದಿ ವರ್ಗ ಮತ್ತು ಪೌರಕಾರ್ಮಿಕರು ಉಪಸ್ಥಿತರಿದ್ದರು. Lokanayaka news bureau report, Hungund.
ನೀರ್ ತಟ್ಟಿ ನಿಂದ್ರಿ ಬಿಡ್ರಿ, ಈ ಕಡೆ ಬರ್ರಿ. ಬಟ್ನೆ ಸರಿ, ಈ ಗಿಡನ ಕಾಣೋದಿಲ್ಲ ಅದು.
ಯಾರ ದೊಡ್ಡದ ಹಚ್ಚಿಲ್ಲ. ಎಷ್ಟು ಹಿಡ್ಸ್ಬಿದ್ದಾವ ಹತ್ತಿ.
ಸರಿ, ಈ ಕಡೆ ನೋಡ್ರಿ. ಏನ್ ಮಾಡವ? ಸರಿ, ತಗೊಂಡೇವ್ರಿ.
ನಿನ್ ಮಕ ಬಂತಿಲ್ಲ. ಏ, ಹೊಡಿಯೋ ವಿಡಿಯೋ ಮಾಡೋದಿತ್ತ ಅಲ್ಲಿ ಅಲ್ಲೇ ತಡಿ. ಮಕ್ಳು ಇಲ್ಲೇ ಇದ್ದು ಅಲ್ಲೇ ಗಿಡ ಹಿಂದೆ ಕೊಟ್ರಿ ನೀವು ಗಿಡ ಹಿಂದೆ ಮನ್ನ ಆಚೆ ಹೋಗ್ಬೇಕು. ಬರತ್ತಿಲ್ಲ.
ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಆದೇಶದ ಮೇರೆಗೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದು ಲಕ್ಷ ಗಿಡಗಳನ್ನು ನೆಡ್ತಾ ಇದ್ದೀವಿ. ಇವತ್ತು ನಮ್ಮ ಹುನಗುಂದದಲ್ಲಿ ಇವತ್ತು ಇಪ್ಪತ್ತೆರಡು ನೂರು ಗಿಡಗಳನ್ನು ನೆಡ್ತಾ ಇದ್ದೀವಿ. ಇದನ್ನ ಇಡೀ ನಮ್ಮ ಜಿಲ್ಲೆಯಾದಂಥ ಒಟ್ಟು ಒಂದು ಲಕ್ಷದ ಗುರಿಯನ್ನು ಇಟ್ಕೊಂಡಿದ್ದಾರೆ. ಅದ್ರ ಪ್ರಕಾರವಾಗಿ ಇವತ್ತು ಜಿಲ್ಲೆಯಾದಂಥ ಎಲ್ಲ ತಾಲೂಕಿನಲ್ಲಿ ಗಿಡಗಳನ್ನು ನೆಡ್ತಾ ಇದ್ದೀವಿ. ಇದನ್ನೆಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಅಭಿಪ್ರಾಯ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಆಶೆಯಂತೆ ಇವತ್ತು ಒಂದು ಲಕ್ಷ ಗಿಡನ ನೆಡ್ತಾ ಇದ್ದೀವಿ.
ಭಾಳ ಹಚ್ಚಿದ್ರಿ ನೀವು.
ಹಾಂ, ಹೆಂಟಿ ಹಾಕ್ರಿ. ಹಾಂ, ಎಸ್, ರೈಟ್, ಹಂಗೆ ಹಾಕ್ರಿ. ಬೀಳ್ತದೆ ನೋಡಿ ಇದು. ಶಿವ.